RENJALA ಗ್ರಾಮದ ಪೆರಲ್ದಬೆಟ್ಟು ಹೇಡ್ಮೆ ಪರಿಸರದ ಭೋಜ ಎಂಬವರ ಮನೆಯ ಬಾವಿಗೆ ಚಿರತೆಯೊಂದು ಬಿದ್ದ ಘಟನೆ ನಡೆದಿದೆ. ಆಗಸ್ಟ್ ಹತ್ತೊಂಬತ್ತರ ಒಂದು ಗಂಟೆಯ ಸುಮಾರಿಗೆ ಚಿರತೆಯು ಬಿದ್ದಿದೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಕಾರ್ಯಾಚರಣೆಯಲ್ಲಿ KARKALA ಹಾಗೂ ಮೂಡುಬಿದ್ರೆ ವಲಯ ಅರಣ್ಯಾಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳು, RENJALA ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಹಾಗೂ ಸದಸ್ಯರಾದ ಮಂಜೊಟ್ಟು ರಮೇಶ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಹಾಗೂ ಸ್ಥಳೀಯರ ವಿಶೇಷ ಸಹಕಾರದಲ್ಲಿ ಕಾರ್ಯಾಚರಣೆ ಯಶಸ್ವಿಗೊಂಡಿತ್ತು.
ಮೊಬೈಲ್ ಅಷ್ಟೇ ಆನ್ ಇರಲಿ, ಮಾತಾಡಬೇಡಿ.
ಪಿಕಪ್ ತರ್ಲಿ ಅಣ್ಣ, ಬಿಚ್ಚಿ ಬಿಡಿ.
ಲಾಕ್ ಆಯ್ತಲ್ಲ.
KARKALA ತಾಲೂಕು RENJALA ಗ್ರಾಮ ಪೇರ್ಲೆಬೆಟ್ಟು ಎಂಬಲ್ಲಿ ಭೋಜ ಎನ್ನುವರ ಮನೆ ಬಾವಿಗೆ ಚಿರತೆ ಬಿದ್ದಿರುವುದಾಗಿ ಮಾಹಿತಿ ಬಂದ ನಂತರ KARKALA ವಲಯ ಅರಣ್ಯಾಧಿಕಾರಿ ಸಿಬ್ಬಂದಿ, ಮೂಡುಬಿದ್ರೆ ವಲಯ ಅರಣ್ಯಾಧಿಕಾರಿ ಸಿಬ್ಬಂದಿ ಮತ್ತು ಸ್ಥಳೀಯ ಜನರ ಸಹಕಾರದೊಂದಿಗೆ ಸ್ಥಳಕ್ಕೆ ಬಂದು ಕೇಜ್, ಬಲೆ ಇತರ ಫಲ ಇತರ ಸಲಕರಣೆಗಳೊಂದಿಗೆ ಬಾವಿಗೆ ಬಿದ್ದಿರುವ ಚಿರತೆಯನ್ನು ಸುರಕ್ಷಿತವಾಗಿ ರಕ್ಷಿಸಿರುತ್ತೇವೆ. ಮುಂದಿನ ಅದರ ತಪಾಸಣೆ ನಂತರ ಮುಂದಿನ ಎಲ್ಲ ಸಾರ್ವಜನಿಕರು ಮತ್ತು ಅರಣ್ಯ ಇಲಾಖೆ ಸಿಬ್ಬಂದಿಗಳಿಗೆ ಚಿರತೆಯನ್ನು ಸುರಕ್ಷಿತವಾಗಿ ರಕ್ಷಿಸಿದ್ದಕ್ಕೆ ಧನ್ಯವಾದಗಳನ್ನು ತಿಳಿಸುತ್ತೇನೆ.